ಹೈಕೋರ್ಟ್ ಮೆಟ್ಟಿಲೇರಿದ್ದ ವಕ್ಫ್ ಅಧ್ಯಕ್ಷ ಮುಜಮ್ಮಿಲ್ ಪಾಷಾ. ಕಾನೂನು ರೀತಿಯಲ್ಲಿ ವಕ್ಫ್ ಅಧ್ಯಕ್ಷರ ಪ್ರಕ್ರಿಯೆ ನಡೆದಿಲ್ಲ. chikkaballapura, Karnataka ರಾಜ್ಯ ವಕ್ಫ್ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಿನಾಂಕ ಏಪ್ರಿಲ್ 6, 2022ರಂದು chikkaballapura ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯನ್ನು 3 ವರ್ಷದ ಅವಧಿಗೆ ಹಾಗೂ ಅದರ ಅಧ್ಯಕ್ಷರನ್ನಾಗಿ chikkaballapura ನಗರ ವಾಸಿಯಾದ ಮುಜಮ್ಮಿಲ್ ಪಾಷಾ, ಸಮಿತಿಯಲ್ಲಿ 7 ಜನ ಉಪಾಧ್ಯಕ್ಷರು ಹಾಗೂ 13 ಜನರನ್ನು ಸದಸ್ಯರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದರು. ಇತ್ತೀಚೆಗೆ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ರಾಜ್ಯ wakdum board chikkaballapura ಜಿಲ್ಲೆಯ ಬಾಗೇಪಲ್ಲಿ ನಗರದ ವಾಸಿಯಾದ ರಿಜ್ವಾನ್ ಬಾಷಾರವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಲಾಗಿತ್ತು. ಆ ಆದೇಶವನ್ನು ಪ್ರಶ್ನಿಸಿದ ಮುಜಮ್ಮಿಲ್ ಪಾಷಾರವರು ಹೈಕೋರ್ಟ್ ಮೆಟ್ಟಿಲೇರಿದ್ದು, ಸಮಿತಿಯ ಅಧ್ಯಕ್ಷರನ್ನು Karnataka ರಾಜ್ಯ wakdum board ಕಾನೂನು ರೀತಿಯಲ್ಲಿ ಮಾಡಲಿಲ್ಲ ಎಂದು ವಾದಿಸಿದ್ದರು. Karnataka ವಕ್ಫ್ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇತ್ತೀಚೆಗೆ ಹೊರಡಿಸಿದ ಅಧ್ಯಕ್ಷರ ಆದೇಶಕ್ಕೆ ರಾಜ್ಯ ಹೈಕೋರ್ಟ್ ತಡೆಯಾಜ್ಞೆ ನೀಡಿ ಮುಜಮಿಲ್ ಪಾಷಾರವರನ್ನು ವಕ್ಫ್ ಅಧ್ಯಕ್ಷರನ್ನಾಗಿ ಮುಂದುವರಿಯಲು ಆದೇಶಿಸಿದೆ.